ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಪಾರ್ಟಿ ನಡೆಸಲು ಸಿದ್ಧತೆ ನಡೆದಿದೆ. ಇದಕ್ಕಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಸ್ಪರ್ಧಿಗಳಾದ ಉಗ್ರಂ ಮಂಜು, ಮೋಕ್ಷಿತಾ, ಚೈತ್ರ, ರಜತ್ ಮತ್ತು ತ್ರಿವಿಕ್ರಮ್ ಆಗಮಿಸಿದ್ದಾರೆ. ಇದರಿಂದ ಈ ವಾರದ ಆಟ ಮತ್ತಷ್ಟು ಕುತೂಹಲ ಮೂಡಿಸಲಿದೆ. ಯಾವ ರೀತಿಯಲ್ಲಿ ಈ ವಾರ ಇರುತ್ತದೆ ಎಂಬ ಕುತೂಹಲ ವೀಕ್ಷಕರಲ್ಲಿ ಮೂಡಿದೆ. ಬಂದ ಅತಿಥಿಗಳು ಒಂದು ವಾರ ಬಿಗ್ ಬಾಸ್ ಮನೆಯಲ್ಲಿರಲಿದ್ದಾರೆ. ಅಲ್ಲದೆ ಈ ಆರು ಅತಿಥಿಗಳಲ್ಲಿ ಒಬ್ಬರು ಮತ್ತೆ ಬಿಗ್ ಬಾಸ್ ಮನೆಯ ಸ್ಪರ್ಧಿಯಾಗಿ ಆಡಲಿದ್ದಾರೆ. ಹೌದು, ಈ ಬಾರಿಯ ಬಿಗ್ ಬಾಸ್ನಲ್ಲಿ ಅಷ್ಟೇನು ಕುತೂಹಲ ಕಂಡು ಬರ್ತಿಲ್ಲ. ಇದಕ್ಕಾಗಿಯೇ ಬಿಗ್ ಬಾಸ್ ಒಂದು ಮಾಸ್ಟರ್ ಪ್ಲಾನ್ ಮಾಡಿದೆ. ಒಳ್ಳೆ ಟಫ್ ಸ್ಪರ್ಧಿಯನ್ನು ಮತ್ತೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಮಾಡಬೇಕೆಂದು ಅಂದುಕೊಂಡಿದೆ. ಈ ಆರು ಅತಿಥಿಗಳಲ್ಲಿ ರಜತ್ ಅವರು ಬಿಗ್ ಮನೆಗೆ ಬಂದೊಡನೆ ಅಶ್ವಿನಿ ಗೌಡ ಅವರಲ್ಲಿ ಯಾಕೆ ವಾಯ್ಸ್ ಬರ್ತಿಲ್ಲ ಎಂದು ಟಾಂಗ್ ನೀಡಿದ್ದಾರೆ. ಇಂತಹ ಖಡಕ್ ಸ್ಪರ್ಧಿ ಬಿಗ್ ಬಾಸ್ ಮನೆಗೆ ಬೇಕೆಂದು ಬಿಗ್ ಬಾಸ್ ಮೊದಲೇ ಅಂದುಕೊಂಡಿತ್ತು. ಹಾಗೆಯೇ ರಜತ್ ಅವರು ಮತ್ತೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡಲಿದ್ದಾರೆ ಎಂದು ತಿಳಿದು ಬಂದಿದೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಗೇನನ್ನಿಸ್ತದೆ ಕಮೆಂಟ್ ಮಾಡಿ.